ಸತ್ಯದ ನುಡಿಸಾಯದ ಗ್ರಂಥ ಕೊರ್ಪಿನ ಮಹಾಕಾಯ ಪದ್ಮಾಸನಸ್ಥಿತೇ ದೇವಿ.
ದಿನೇಶನ ಕೋಲಾಚಾರಣಿ.
ಕಟ್ಟುನಿ ದಿನೇಶತಿ ಆಯನ ನನಗೆ ಮೊಬೈಲ್ ಶೂಟ್ ಮಲ್ತದ್ದು ಯೂಟ್ಯೂಬ್ ಅಪ್ಲೋಡ್ ಮಲ್ಪೆರಡು.
ಸಾಧ್ಯನವೇ?
ಕೈನ ವರ್ಷ ಅಪ್ಲೋಡ್ ಮಲ್ದುಜ ಕಂಡ ಬಟ್ಟೆ ಲೈಕ್ ಬೈದು.
ನಲಿಕೆ ಅಪ್ಲೋಡ್ ಮಲ್ಪಲ್ವೆ ಮಗ, ಕಾರ್ಣಿಕ ಸಾಧ್ಯ ಐತಿ. ಕೋಲ ಕಟ್ಟುನಿ ದಿನೇಶ್ ಆದುಪ್ಪು, ಆಂಡ ಕೋಲ ಗುಳಿಗನ.
ಏರ್ನ ಲಾವಡಿ, ನಂಕ್ ನಲಿಕೆ ಮುಖ್ಯ. ಯಾನು ಗುಲಿಗನ ಮಲ್ಲ ಫ್ಯಾನ್.
ಫ್ಯಾನ್ ಅತ್ತವ ಮಗ.
ಭಕ್ತೆ.
ಗುಳಿಗನ ಭಕ್ತಿ ಎಂದು ಬಂದು.
ದರ್ಶನ್ ಸುದೀಪ್ನ ಫ್ಯಾನ್ ಪಾಂಡಲ ನೆರ್ಪಾರೆ, ಗುಳಿಗನ ಫ್ಯಾನ್ ಪಾಂಡಲ ನೆರ್ಪಾರೆ. ಈರು ಕಾಲಡುಲ್ಲರಿ.
ಇದು ಒಲ್ತ piece?
ನಿನ್ನ ಕಾಲೋಡೆ ಉಲ್ಲೆ. ಆಂಡ ಇನಿ ಜನ ಬದಲಾಪಿನ ಬಿರುಸು ತೂರಗ ಒಂದು ಪರ್ವ ಕಾಲದ ಲೆಕ್ಕ ತೋಜುಜಿ, ಕೋಪಿ ಕಾಲದ ಲೆಕ್ಕ ತೋಜು. ಅತ್ತೆ ಈ ಒಂಜಿ ಕೋಲು ಉಬ್ಬಿದ ಏಸನ್ ಕ್ರಿಕೆಟ್ ಮ್ಯಾಚ್ ತೂಯರ ಹೋಗ್ಲೆಕ್ಕ ಉಂಟು.
ಬರ್ಮುಡ ಕಂಫರ್ಟ್ ಅದೇ. ಹೀರೆ ಪಂಪರ್ ನರಮಾಣಿಗೆ ಡ್ರೆಸ್ ಮುಖ್ಯ ಅತ್ತು, ಎಡ್ಡೆ ಮನಸ್ಸು ಮುಖ್ಯ ಬಂತ.
ಕೆಲವು ನಿನ್ನ ಪಿರ್ಕಿಡ.
ಓ ದೇವಾ, ಕಟ್ಟು ಮಲ್ತೇರು. ಪೊಕ್ಕಡೆ ಆಸೆ ಪುಟ್ಟಾಯಿನೊಂತೆ ಕೊರ್ದು. ಎಂಕ್ಲೆಗ್ ಒಂಜಿ ಬಾರಿ ಆಸೆ ಇತ್ತಿನಿ ಪಂಡ, ಎಂಕ್ಲೆಗ್ ಒಂಜಿ ಮಸ್ತ್ ಆಸೆ ಇತ್ತಿನಿ ಪಂಡ ಶಿವದೂತ ಗುಳಿಗೆ ನಾಟಕ ತೂಯೆರೆ. ಅವು ಎಂಕುಲು ತೂತಿನೇ ಇಜ್ಜಿ. ಅವು ಒಂಜಿ ರಡ್ಡ್ ವರ್ಷದಿಂಚ ಆವೊಂದುಂಡೆ ಎಂಕುಲು. ಅವು ಫಸ್ಟ್ ರಡ್ಡ್ ವರ್ಷದಿಂಚ ಆವೊಂದುಂಡೆ, ಅದು ಜಾಸ್ತಿ ಆಂಡ. ಅವು ಫಸ್ಟ್ ಪುರಾಲ್ಡ್ ಇತ್ತುಂಡು ಅಪಗ. ಅಪಗ ಎಂಕ್ಲೆ ಕ್ಯಾರೇಜ್ ಅಪಗ ಅವು ಈತ್ ಎಡ್ಡೆ ಉಂಡು ಎಂಕ್ಲೆ ಗೊತ್ತಿಜಾಂಡ್. ಐಡ್ದ್ ಬೊಕ ನಮಕ್ ಕೈತಲ್ಡ್ ಓಲ್ಲ ಇಜ್ಜಿ, ಎಲ್ಲ ಒಂಜಿ ಮೂಲೊಂಜಿ ಬ್ರಹ್ಮಕಲಶ ಉಂಡು ನಮ್ಮನೆ ಗ್ರಾಮದನೆ. ಅಂಚ ಅವ್ಲುಂಡು ಅಡೆ ಪೋಯಿ ಪಂದ್ ಆಸೆಡ್ ಇತ್ತ. ಆತನಗಿನಿ ಐತ 555ನೇ ಶೋಗೆ ಅಡ್ಯಾರ್ ಗಾರ್ಡನ್ ಆವೊಂದಿತ್ತು, ಲೈವ್ ಇತ್ತು, ಬಾರಿ ಖುಷಿ ಆಂಡ್. ಅಡೆ ಮುಟ್ಟ ಪೋದು ತೂಂಡಲ ಈತ್ ಶೋಕ್ ತೂಯರ್ ತಿಕ್ಕುಜತ. ಮೂಲೆ ತೂಕನ್ ಲೈಟ್ ಪೂರ ಆಫ್ ಮಲ್ತು ಮಾತ ವಾ ಸೀರಿಯಲ್ ಬೊರ್ಚಿ ಪೂರ ಕುಲೋಂದ ಆಂಡ್. 10 ನಿಮಿಷದ ಕೊರ್ನಿ ಕಟ್ಟು ಮಲ್ತೆರ್. ಇಂದು ಮುಂಗಾಯಿಗ್ ಉಂದು ತೂಪ ನೈ ಮುಟ್ಟ ಎಂಚಿನ ಮುಟ್ಟದಿಯೇ? ಹಾಂ, ಒಂಜಿ ಎಂಚಿನ ಗಾದೆ ಉಂಡು. ಅಂಚಾಂಡ್ ಆಸೆಡ್ ಕಾತುಗೊಲ್ನನೆ ಬತ್ತುಂಡು. ಉಂದೊಂಜಿ ಎಲ್ಯ ವ್ಲಾಗ್. ಈ ವಾರಡ್ ವ್ಲಾಗೇ ಮಲ್ದಿಜ್ಜಿ ಯಾನ್. ಏಪ ಮಲ್ದೆ? ಇಜ್ಜಿ, ಮಲ್ದಿಜ್ಜಿ. ಅಂಚ ತೂಕ ನನ ನನ ಈ ವ್ಲಾಗ್ ಕಂಟಿನ್ಯೂ ಮಲ್ಪುಗ. ಸುರಾಯಿನಾತ್ರೇನಾ? ನೆಕ್ಸ್ಟ್ ಡೇಗ್ ವೀಡಿಯೋ ಕಂಟಿನ್ಯೂ ಮಂತೊಂದುಲ್ಲೆ. ಇತ್ತೆ ಇನಿ ಶುಕ್ರವಾರಲ, ಭಜನೆ ಪೂರ ಆದ್ ಒಂಜಿ ಸಾರು ಮನ್ಪುಗ ಪಂದ್ ಸ್ಪೆಷಲ್ ಸಾರು ಎಂಕ್ ಮಸ್ತ್ ಇಷ್ಟ ಅಲ್ಲಂದು. ಅಂದು ಎಂಕ್ ಇತ್ತೆ ತಿಕ್ಕುನೆ ಇಜ್ಜ ಅಂಚಂದೆ ಒಂಜಿ ಮಸ್ತ್ ಇತ್ತುಂಡು. ದಾದ ಪಂದ್ ತೂಲೆ ನಿಕುಲೆ ನೆಕ್ಸ್ಟ್ ಇತ್ತೆ ಪಾಡ್ನಾಗ ಮಸ್ತ್ ಇತ್ತುಂಡು. ಒಂಜಿ ರಡ್ಡ್ ಮೂಜಿ ರೆಸಿಪಿ ಮನ್ಪೊಡುಂದು ಆಸೆ ಇತ್ತು. ಆಂಡ ಭಜನೆ ಪೂರ ಆದಾನಗ ಪೊರ್ತಾಂಡ ಐಕ್ ಒಂಜಿ ಮಂತುದು ಇತ್ತೆ ಅಪ್ಪ ವನಸ್ ಮಲ್ಪುಗ ಅಂದ್. ಇದೊಂಜಿ ಬಾರ್ ಸೋಕುದ ಸಾರು ಎನ್ನಂತೂ ಮಸ್ತ್ ಇಷ್ಟ ಪಂಡ ಮಸ್ತ್ ಇಷ್ಟ ಎಂಕ್. ಇತ್ತೆಂದು ಯಾನ್ ಮಲ್ಪುನನೇ ರೇರ್ ಆತುಂಡು, ಮಲ್ಪುನ ರೇರ್ ಆತುಂಡು ಪಂಡ ಎಂಕ್ ಅವು ತಿಕ್ಕುಜವು ಅಂಚ. ಉಂದು ಎಂಕ್ ನಮ್ಮ ಹೋಟೆಲ್ದಾರ್ ಕಂತ್ ಕೊರ್ದಿಯೆರ್, ಮಸ್ತ್ ಕಂತ್ ಕೊರ್ತೆರ್. ಅಂಚ ದಾದ ತೋಜ್ಪಾವೆ ಉಂದು ಕೊದ್ಯಾಡ್, ಉಂದು ಕೊದ್ದಿ ಬೊಕ ತೋಜ್ಪಾವೆ ದಾದ. ಅವು ದಾದ ಪಂಡ ಟಂಟಣಾಯ್ ಗೊತ್ತಲ್ಲ, ನುಗ್ಗೆ ಸೊಪ್ಪು ಎಂಕ್ ಮಸ್ತ್ ಇಷ್ಟ. ಇನಿ ಮಲ್ಪೊಡಾಯಿನನೇ ಬೇತೆ ಯಾನ್ ವ್ಲಾಗ್ ಅತ್ತಂಡ ರೆಸಿಪಿ ದಾದನ ಬೇತೆ ನಂಗೆ ಪ್ಲ್ಯಾನ್ ಇತ್ತೆ. ಒವ್ವುಲ ಮಲ್ತಿಜಿ. ಲಾಸ್ಟ್ ಒಂಜಿ ಕೊದೀಪ ನಿಕ್ಲೆ ತೋಜಾವೊಂದುಲ್ಲೆ. ನುಗ್ಗೆ ಸಾರು, ನುಗ್ಗೆ ಸೊಪ್ಪು ಸಾರು ಮಲ್ತೆ, ಮಸ್ತ್ ಇಷ್ಟ ಎಂಕ್. ಪುಲ್ಪುಂದು ಸಾರು ಕ್ಲೀನ್ ಪೂರ ಮಲ್ತೆ ದೀದಿತ್ತೆ, ನಲ್ಲಂತೆ ಸೊಪ್ಪು ಉಂಡು. ಈ ಸಾರನ್ನು ತೆಲ್ಪು ಮಲ್ಪೊಡು ಬೊಲ್ಲದಲಕ. ಜಾಸ್ತಿ ಕೊದಿ ಉಂದು ಬೆಯ್ಯರ್ಲ ಇಜ್ಜಿ ಸೊಪ್ಪು. ಸೊಪ್ಪು ಪಾಡು ಒಂಜಿ ಕೊದಿ ಬತ್ತಿನೆ. ಸಾರಾಣ್. ನಮ್ಮ ಕಾಸು ಕೊರ್ದು ಕನಪಿನ ಮಾರ್ಕೆಟ್ದ ಸೊಪ್ಪುರ್ದ್ಲ ನಮ್ಮ ಜಾಲ್ಡೆ ಆಪುನ ಧರ್ಮದ ಸೊಪ್ಪುಡು ಹೈಯೆಸ್ಟ್ ನ್ಯೂಟ್ರಿಷನ್ಸ್ ಉಂಡು. ಮಸ್ತ್ ಎಡ್ಡೆ ಉಂದು ಹೇರ್ ಫಾಲ್ ಗಾವಡ್ ಪೂರೆಕ್ಲ. ಯಾನ ಯಾನ ಮನಸ್ ಮಲ್ತೆ. ಯಾನ್ ಸುಮಾರು ದಿನ ಆಂಡತೆ ದುಂಬು ಪೂರ ಎಂಚೇನತೆ ದುಂಬು ದುಂಬುದ ವ್ಲಾಗ್ನರ ತೂಪೆ. ದಾಯೆ ಪಂಡ ನಡ್ತು ಬತ್ತಿ ಸಾಧ್ಯತ ಅಂಚ. ಐಟು ಪೂರ ಐಟು ಪೂರ ಏತ್ ಯಾನ್ ಇಂಚ ಕುಲೊಂದು ಪಂಡ ಪಾತೆರೊಂದಿತ್ತೆ ಆತ ದುಂಬು ಇಂಚ ಪಿದಯಿ ಪೂರ ಬತ್ತದು. ಅಂಚ ಇನಿತೆ ಯಾನ್ ವನಸ್ ಮಲ್ಪುನಗ ಎನ್ನೊಂಜಿ ಸಬ್ಸ್ಕ್ರೈಬರ್ ವೀವರ್ ಸಬ್ಸ್ಕ್ರೈಬರ್ ಪಂಡ ಬಾರಿ ಮಾಜಾರ್ ದುಂಬೂರ್ದಿಂಚಿ ಮೂಲಂತರ ಹೆಡ್ಡೆ ಇಜ್ಜ ಬೊಲ್ಪು ಮಸ್ತ್ ದುಂಬುರ್ದಿಂಚಿ ಯಾನ್ ಚಾನಲ್ ಮಲ್ತಿನೆಡ್ದಿಂಚಿ ಒಂಜಿ ಕಮೆಂಟ್ ಪಾಡ್ನಾರ್. ಅಂಚ ಇನಿ ಯಾನ್ ಉಂದು ಪಾಡಿಯೆ, ಇಲ್ಲ್ ಕ್ಲೀನಿಂಗ್ ವ್ಲಾಗ್ ಪಾಡಿಯೆ. ಐಟ್ ಒಂಜಿ ಸೌಮ್ಯ ಅಮ್ಮಿ ಇಂದುಂಡು. ಅವು ಚಾನಲ್ ಎಂಕ್ ಕಮೆಂಟ್ ಪಾಡ್ದು 7 ಮಿನಿಟ್ ಆಯಿನಿ. ಅವು ಚಾನಲ್ ಕ್ರಿಯೇಟ್ ಆದ್ 14 ಮಿನಿಟ್ಸ್ ಆಯಿನಿ. 14 ಮಿನಿಟ್ ಚಾನಲ್ ಕ್ರಿಯೇಟ್ ಮಲ್ತಾಯಿನಿ. 7 ಮಿನಿಟ್ ಎಂಕ್ ಕಮೆಂಟ್ ಬೈದು. ಕಮೆಂಟ್ ದಾದ ಪಂಡ, ಈತ್ ಕಜವುನ್ಲ ತೋಜಾವರತ, ಈತ್ ಕಜವುನ್ಲ ತೋಜ, ಈತ್ ಈತ್ ಇಲ್ಲಡ್ ಕಜವು ದೀವೊಂದು ಅವೆನ್ಲ ತೋಜಾವರತ ಅಂದಿತ್ತು. ಅಯ್ಯ ಮಂಡೆ ಕಜವು ಏರ್ನೆಲ್ಲ ಡಿಜ್ಜಿ ಎಂಕ್ಲೆ ಗೈಡ್ ಲೈನ್ ಇಜ್ಜಿ ಕಜವು ತೋಜಾಯರೆ ಬಲ್ಲಿಂದ್.
ಬೊಕ ಇತ್ತಿನ ಇತ್ತಿಲಕ ತೋಜಾವುನು ಎನ್ನ ಚಾನಲ್ಡ್ ಡ್ರಾಮ ಇಜ್ಜಿ, ಕಟ್ ಮಲ್ಪುನ ಪೂರ ದಾಲ ಇಜ್ಜಿ ಪಂಡೆ. ದಾಯೆ ಪಂಡ ಐಟ್ ಸಾಲೆ ನಂಗೆ ನೆರ್ಪುನಲ ಉಂಡು, ಅವೆಲ್ಲ ಯಾನ್ ಕಟ್ ಮಂತುದು. ಐಕ್ ಆರ್ ಸುರಕ್ಷಾ ಪಂದ್ ಆರ್ ಐಕ್ ಅಪ್ಪಗನೆ ರಿಪ್ಲೈ ಕೊರ್ತೆರ್. ಒಂಜಿ ಒಂಜಿ ರಾಶಿ ಉದ್ದಗುನೆ ರಿಪ್ಲೈ ಕೊರ್ತೆರ್. ಐಕ್ ಆರ್ ಎಂಕ್ ಇತ್ತೆ ಸೆಂಡ್ ಮಲ್ತೊಂದುಲ್ಲೆರ್ ವಾಟ್ಸಪ್ಪುಡು. ಉಂದು ಎಕಾಡ್ ಸೆಂಡ್ ಮಲ್ದೆರ್, ಯಾನ್ ಇತ್ತೆ ತಿನ್ನಿ, ಯಾನೇ ಆನ್ಲೈನ್ಗೆ ಇತ್ತೆ ಪೋಯಿನಿ. ಐಕ್ ಯಾನ್ ಪಂಡೆ ರಿಪ್ಲೈ ಇಜ್ಜಿ ಇಂದು ನಂಗೆ ಸ್ಕ್ರೀನ್ ಶಾಟ್ ಸೆಂಡ್ ಮಲ್ತೆರ್. ನಾನು ಬರಿಟ್ ಪಾಡುವೆ. ಎಂಕ್ ಅಂಚೆನೆ ಆಪುಂಡು ಕಮೆಂಟ್ ಸೆಕೆ ಆಪುಂಡು ತೂನಗ ಕಮೆಂಟ್ ಇಜ್ಜಿ. ಅರೆಗ್ ತೋಜಾವುಂಡು ಇಜ್ಜಂದ್ ಗೊತ್ತಿಜ್ಜಿ. ಅಂಚನೆ ಸಾಲಿ ಅಂಡ ತೂಯರೆ ಪಂಡೆ, ಸಾಲಿ ಅಂಡಲ ಇಜ್ಜಿ. ಐಕ್ ಆರ್ ಪಂಡೆರ್ ಯಾನ್ ಪಂಡೆ ಕಮೆಂಟ್ ಎನ್ನ ಡಿಲೀಟೇ ಆಪುಂಡು. ಎಂಕ್ ಒರೊರ ಯಾನ್ ವೀಡಿಯೋ ಪಾಡ್ದು ಒನ್ ಅವರ್ ಮುಟ್ಟಲ ಎಂಕ್ ಒಂಜೇ ಒಂಜಿ ಕಮೆಂಟ್ ಉಪ್ಪುಜಿ. ನಿಜವಾದ್ ಕಮೆಂಟ್ ಇಪ್ಪುಂಡು, ಬಟ್ ಯಾನ್ ಒಂಜಿ ಸೈಡ್ ನೋಟಿಫಿಕೇಶನ್ ತೂದಾನಗ ಓಪನ್ ಮಲ್ಪುನ ಕಮೆಂಟೇ ಉಪ್ಪುಜಿ, ಡಿಲೀಟ್ ಆದಾಪುಂಡು. ದಾದ ಅಂದ್ ಗೊತ್ತಾಪುಜಿ. ಐಕ್ ಆರ್ ಪಂಡ ಅಂದ್ ಸುಮಾರು ಸಲ ಆಂಡ್ ಎಂಕ್ ಇಂಚೆನೆ, ಯಾನ್ ಐಕ್ ಅಪ್ಪಗನೆ ಪಾಡ್ಜಿ, ಒಂತೆ ಬೊಕ್ಕ ಪಾಡ್ನು, ಲೇಟ್ ಆದ್ ಕಮೆಂಟ್ ಪಾಡ್ನು ಅಂಡೇರ್. ಆಂಡಲ ಬೊಕ ಅಂಚಾನಗ ಕಮೆಂಟ್ ಪಾಡಲ ಬೇಜಾರಾಪುಂಡು. ಪಾಪ ಮಸ್ತ್ ಜನ ಪನ್ಪೆರ್ ಎಂಕ್ ಅಂಚೆನೆ ಇನ್ಸ್ಟಾಡ್ಲ ಪನ್ಪೆರ್, ಎಂಕುಲು ಪಾಡ್ನ ಕಮೆಂಟೇ ಉಪ್ಪುಜಿ ಪಂದ್. ಕೆಲವೆರ್ಗ್ ಯಾನ್ ರಿಪ್ಲೈ ಕೊರ್ಪುಜಿ ಇಂದಾವು ಪಂಡ ಅಕುಲು ಕಮೆಂಟ್ ಮಲ್ತಿನ ಮಾತ್ರ ಗೊತ್ತಿಪ್ಪ ಅಕ್ಲೆ, ಬೊಕ್ಕ ತೂಪುಜೆರ್ ಅಕಲ್ನ ಕಮೆಂಟ್ ಉಂಡಾ ಇಜ್ಜ. ಯಾನ್ ರಿಪ್ಲೈ ಕೊರ್ಪುಜಿ ಇಂದಾವು, ಬಟ್ ಎನ್ನ ಎಂಕ್ ಕಮೆಂಟ್ ಇಂದ ಬೇಜಾರಾಪುಂಡು. ಯಾನ್ ಈತ್ನೇಟ ಅವೇನೆ ಪಾತೆರೊಂದಿತ್ತಿನಿ ಮನಸ್ ಮಲ್ಪುನಗ ಅರೆಡ ವಾಟ್ಸಪ್ಪುಡು. ಎಂಕ್ ಅರ್ನ ಸ್ಕ್ರೀನ್ ಶಾಟ್ ತೂದು ಶಾಕ್ ಆಂಡ್. ಒಂಜಿ ಆತ್ ನೆಡ್ತೆರ್. ಆರ್ ಪಂಡೆರ್ ಅವು ಫೇಕ್ ಅಕೌಂಟ್ ತೂಲೆ, ಯಾನ್ ಐಕ್ ಇಂಚ ಇಂಚ ರಿಪ್ಲೈ ಕೊರಿಯೆ ಉದ್ದೊಗು.
ಆರ್ ಅವು ಫೇಕ್ ಅಕೌಂಟ್ ಪಂದ್ ಆತ್ಲ ನೆರ್ದ್ ರಿಪ್ಲೈ ಕೊರ್ತೀನಿ, ಬಟ್ ಅವು ಫೇಕ್ ಅಕೌಂಟ್ ಅತ್ತ್. ಪಂಡ ಕೆಲವೆರ್ ಕಮೆಂಟೇ ಪಾಡುಜೆರ್ ಏರೆಗ್ಲ, ಎಂಕುಂದತ್ತ್ ಏರೆಗ್ಲ. ಅಕುಲು ಫಸ್ಟ್ ಕಮೆಂಟ್ ಪಾಡ್ನಾಂಡ ಅಕ್ಲೆಗ್ ಕ್ರಿಯೇಟ್ ಇಂದ್ ಬರ್ಪುಂಡು. ಕ್ರಿಯೇಟ್ ಮಲ್ಪಂದೆ ಅಕ್ಲೆ ಸಡನ್ ಕಮೆಂಟ್ ಪಾಡ್ರೆ ಆಪುಜಿ. ಅಂಚ ಎಂಕ್ ಕಮೆಂಟ್ ಪಾಡ್ರೆ ಪೋನಗ ಅಕ್ಲೆಗ್ ಅವಾರ್ ಕ್ರಿಯೇಟ್ ಇಂದ್ ಕೊರೊಡಾಪುಂಡು. ಅಂಚ ಕ್ರಿಯೇಟ್ ಮಲ್ತಿ ಬೊಕ್ಕ ಅವು 15 ಮಿನಿಟ್ಸ್ ಇಂದ್ ಇಪ್ಪುಂಡು. ಅಂಚ ಅವು ಫೇಕ್ ಇಂದ್ ಪನ್ರೆ ಆಪುಜಿ. ಯಾನ್ ಅವೆನ್ ಅರೆಗ್ ಅಂಚೆನೆ ಪಂಡೆ, ಆರ್ ಫೇಕ್ ಪಂದ್ ಆತ್ ಪೂರ.
ರಿಪ್ಲೈ ಯಾನ್ಲ ಕೊರ್ತೆ ಒಂತೆ ಪೊರ್ತುದ್ದು ಬೊಕ್ಕ. ಆಂಡ ಎಂಕ್ ಅರ್ನ ರಿಪ್ಲೈ ತೋಜೊಂದಿಜ್ಜಿ. ಬೇಜಾರಾಪುಂಡು ಅಂಚೆನತ ಏತ್ ಕಮೆಂಟ್ ಡಿಲೀಟ್ ಆಪುಂಡು. ತೂಪುನಕ್ಲೆ ದಾದ ಆಪುಂಡು, ಆ ಮೊಲೆಗಿತ್ತೆ ಕಮೆಂಟ್ ಇಜ್ಜಿ, ಮೊಲೆ ಕಮೆಂಟೇ ಬರ್ಪುಜಿ. ಬಟ್ ಎಂಕ್ ಕಮೆಂಟ್ ಬರ್ಪುಂಡು, ಮಸ್ತ್ ಕಮೆಂಟ್ ಬರ್ಪುಂಡು. ನೋಟಿಫಿಕೇಶನ್ ರಾಶಿ ಇಪ್ಪುಂಡು, ಉಲಾಯಿ ಓಪನ್ ಮಲ್ತಾನಾಗ ಇಪ್ಪುಜಿ. ದಾದ ಆವೊಂದುಂಡುಂದೇ ಗೊತ್ತಾಪುಜಿ. ಆರ್ ಅವ್ವೆ ಪನ್ಪೆರ್, ಬೊಕ್ಕಲ ಪಂಡೆರ್, ಬೊಕ್ಕ ಕೆಲವು ಪಂಡೆರ್ ಅವು ಬೊಡ್ಚಿ ಬುಡ್ಕ. ದಾದ ಮಲ್ಪುನುಂದೇ ಗೊತ್ತಾಪುಜಿ ಎಂಕ್. ಬೇಜಾರಾಪುಂಡು ಇಂಚ ಕಮೆಂಟ್ ಪಾಡ್ನಗ ಒಂಜಿ ಕಮೆಂಟ್ ತೋಜಿದಿಂಡ ಬೇಜಾರತ್ತ. ಕಮೆಂಟೇ ನಮಕ್ ಮೋಟಿವೇಶನ್. ಅವು ವನಸಾಂಡ್ ಪಿದಯಿ ಉಲ್ಲೆರ್. ಮೂಲು ಕಲಿ ದೀತುಂಡು ಚೊಂಬುಡು. ಆರ್ ಬೊಕ್ಕೊಂಜಿಲ ಪಂಡೆರ್.
ಆರ್ ಬೊಕ್ಕೊಂಜಿಲ ಪಂಡೆರ್, ಕೆಲವು ಚಾನಲ್ಡ್ ಪೂರ ದಾಲ ಉಪ್ಪುಜಿ, ಆಂಡಲ ಫಾಸ್ಟ್ ಸಬ್ಸ್ಕ್ರೈಬರ್ಸ್ ಆವೊಂದೇ ಪೋಪುಂಡು, ಲಕ್ಷಗಟ್ಲೆ ಸಬ್ಸ್ಕ್ರೈಬರ್ಸ್ ಆಪುಂಡು, ಇರ್ನ ಅವುಲ ಸ್ಲೋ ಆವೊಂದುಂಡು ಎಡ್ಡೆಡ್ಡೆ ಕಂಟೆಂಟ್ ಪಾಡ್ನಲ ಅಂದ್. ಅಂದ್ ಯಾನಿತ್ತೆ ಫಸ್ಟ್ ದ ಲೆಕ್ಕನೆ ಮಲ್ಪೆರೆ ಟ್ರೈ ಮಲ್ಪೆ. ದಾದಾಂಡಲ ಮೋಟಿವೇಶನ್ ಬೊಕ್ಕ ದಾಲ ಟಿಪ್ಸ್ ಬೊಕ್ಕೊಂಜಿ ಮುರ ನೀರು ಪಂಡಿ ಒಂಜಿ ಮಲ್ಪೆರೆ ಬಂದಿತ್ತೆರ್, ಅವೇ ಟೈಪ್ ಮಲ್ತೊಂದುಲ್ಲೆ. ಎಂಚಿನ ಪಂತಿನಿ ದಾಲ ಯಾನ್ ವಾ ಟೈಪ್ದ ಮಲ್ಪೊಡು ಪನ್ನೆಗ್ ಏರೋ ಒಂಜಿ ಪಂದಿತ್ತೆರ್ ಎಂಚಿನ. ಯಾನ್ ಅವಿತ್ತೆ ಅವೇ ಟೈಪ್ ಮಲ್ಪೆರೆ ಟ್ರೈ ಮಲ್ತೊಂದುಲ್ಲೆ ದುಂಬುದ ಲೆಕ್ಕನೆ. ಸಬ್ಸ್ಕ್ರೈಬರ್ ಕಮ್ಮಿ ಸ್ಲೋ ಆಂಡ ಮಲ್ಲೆಜ್ಜಿ, ದೇವೆರ್ದಡ್ಡೆ ಎಂಕ್ ಐತ ರೆವೆನ್ಯೂ ದಾಲ ಕಮ್ಮಿ ಆವೊಂದಿಜ್ಜಿ. ದುಂಬುರ್ದು ಜಾಸ್ತಿಯೇ ಬರ್ಪುಂಡತ್ತಂದೆ ಕಮ್ಮಿ ಇಜ್ಜಿ ಎಂಕ್ ರೆವೆನ್ಯೂ. ಇತ್ತೆ ಕೆಲವೆರ್ಗ್ ವ್ಯೂಸ್ ಮಸ್ತ್ ಇಪ್ಪು, ಅಕ್ಲೆಗ್ ಆತೇ ರೆವೆನ್ಯೂ ಬರ್ಪುಂಡು ಪಂಡ್ರೆ ಆಪುಜಿ. ದಾಯೆ ಪಂಡ ಅವು ರ್ಯಾಂಕ್ದ ಮಿತ್ತ್ ಡಿಪೆಂಡ್. ಎಂಕ್ ದೇವೆರ್ ದಯೆಟ್ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆವಡ್ ಆವಂದೆ ಕುಲ್ಲಡ್ ಅತ್ತುಂಡ ಸ್ಲೋನೇ ಆವಡ್, ರೆವೆನ್ಯೂ ದೇವೆರ್ ದಯೆಟ್ ಬರ್ಪುಂಡು. ಅಂಚಾದ್ ಎಂಕ್ ಅವು ಕೇರ್ ಆಪುಜಿ. ಅವೇ ಕಮೆಂಟ್ಸ್ ಮಾತ್ರ ಎಂಕ್ ಮಸ್ತ್ ಬೇಜಾರಾಪುಂಡು, ಛೆ ಡಿಲೀಟ್ ಆಪುನಿ ಎಂಚ ಪಂದ್. ಮೇ ಬಿ ಪಂಡ ಯಾನ್ ಕಮೆಂಟ್ಗ್ ರಿಸ್ಟ್ರಿಕ್ಷನ್ ದೀಪೆ ಅಂಚ ದಾದಾದನ ಗೊತ್ತುಜ್ಜಿ. ಅವೆನಾರ ಚೆಕ್ ಮಲ್ಪೊಡು, ಎಂಕ್ ಇತ್ತೆ ಫ್ಲ್ಯಾಶ್ ಆಂಡವು. ಆವ ಪಂಡ ಈ ವ್ಲಾಗನ್ ಮುಗಿಪುಗ ನನ. ಅಕುಲ ಕುಲ್ದಿನಡೆಗೆ ಕಣ್ಣು ಬೂರೊಂದುಲ್ಲೆರ್ ಚಾರಡ್. ಗಂಟೆ 10ಲ ಆತುಜಿ. ಬಾಯ್.